ತಿರ್ಕಪ್ ಹೋದ್ನ ನೋಡ್ರಿ, ಬಡ ಬಡ ಹೋಗೋಣ ನಡಿ ಲಕ್ಷ್ಮಕ್ಕ. ಮಾರ್ಕ ಅಂತನಿಗೆ ಬಂದ್ಬಿಟ್ಟನ್ರಿ ಲಕ್ಷ್ಮಿ ದೊಕ್ಕ.
ಹಾ ಒಂದು, ಹಾ ಎರಡು, ಹಾ ಮೂರು, ಹಾ ನಾಲ್ಕು.
ಅಯ್ಯೋ, ಆಗ ನೋಡಿದ್ರ ತಿರುಕಬಾಡೆ ಎಪ್ಪರಿ ಇದ್ದಂಗಿತ್ತ, ಅದನ್ನೇನೋ ಸಾಗ್ ಹಾಕಿದ್ವಿ. ಈ ಬಾಡೆ ಬಾಳ ಇದನ್ನ ದನ ಟಪ್ಪಿಗೆ ಹಾಕೊಂಡಿವ, ಮಂದಿಗೆಲ್ಲ ಟಪ್ಪಿಗೆ ಹಾಕವಿವ. ಯವ್ವ ಲಕ್ಷ್ಮಕ್ಕ, ಎಲ್ಲ ಕೇಶದಾಗ ಬಂದು ಗಿಂದು ಕಿಟ್ಕೊಂಡಾನ ಏನಿವ. ಯವ್ವ ಟಕ್ ಅಂತ ಹೊಡೆದಂದ್ರ ಪಟ್ ಅಂತ ಮೇಲೆ ಹೋಗ್ತೇವೆ. ಯವ್ವ ಲಕ್ಷ್ಮಕ್ಕ, ಯವ್ವ ಇವನ್ನ ದಾಟಿ ಹೋಗೋದು ವಜ್ಜೈತಿ. ಅರೇ ಮೀನಾಕ್ಷಿ ಲೋಕ, ಹೆಂಗ್ ಹೋಗ್ಬೇಕು ಈಗ ಹೊರಗ? ಹೋಗಕ್ ಆಗುದಿಲ್ಲ ಲೇ ಪಾತಿ, ಸುಮ್ಮನೆ ಕುಂದ್ರದ್ ನೋಡು. ಎಲ್ಲಾರು ನೋಡಿದ್ರ ಕತಿ ಎಳಿಬೇಡ್ರಿ ಲಕ್ಷ್ಮಕ್ಕ ಅಂತ ಹೇಳಿ ಕಮೆಂಟ್ ಮಾಡಕ್ ಕುಂತಾರ. ಈ ಬಾಡ್ಯಾಗಳು ನೋಡಿದ್ರ ಒಬ್ರಾಗಿಂದ ಒಬ್ರು ಬಂದು ಹೊರಗ್ ಹೋಗ್ಕೊಡ್ವಲ್ರ, ಏನ್ ಮಾಡ್ಲಿ ಅಂತ ನಾನು. ಯವ್ವ ಶಾರಿ ಹಗರ ಇಲ್ಲಿ ಬಿಡುವಾಕಿ, ಸುತ್ತಾಲ ನಮಗ ಬೇಲಿನ ಹಾಕ್ಬಿಟ್ಟಾಳ. ನಮ್ದಾತ್ ಬಿಡ್ರಿ ಪಾಪ. ರೇಣುಂದೊಕ್ಕ ಪಾರುಂದೊಕ್ಕ ಹೆಂಗದಾರು, ಮತ್ತ ಗೌಡ್ರಂದು ಹೆಂಗದಾರು? ಅಲ್ಲ, ನಾವ್ ನೋಡಿದ್ರ ಲಕ್ಷ್ಮಕ್ಕನ ಮನ್ಯಾಗ ಅದೇವಿ. ಹಾ, ಬೇಕಾದಟ್ ಸಂತಿ ಐತಿ, ಸುಡ್ ಸುಡುದು ಮಾಡ್ಕೊಂಡು ಉಣ್ಣ ಕುಂತಾವಿ. ಪಾಪ ರೇಣಕ್ಕಗ ಪಾರಕ್ಕಗ ಊಟ ಹಾಕ್ಯಾರ ಏನಿಲ್ಲ, ಉಂಡವ ಏನಿಲ್ಲ, ತಿಂದವ ಏನಿಲ್ಲ, ಏನ್ ಎಲ್ಲಿ ಕಟ್ಟ ಹಾಕ್ಯಾವ ಏನ, ಹೆಂಗೈತೇನವ ಅವ್ರ ಪರಿಸ್ಥಿತಿ. ನೆನೆಸ್ಕೊಂಡ್ರ ಎದಿ ಜಲ್ ಅಂತತ್ ನೋಡು.
ಹಾ, ಏನದ ಗದ್ಲ ಕೆಳ್ಸಾಕತ್ತಿತ್ತಲ್ಲ ಒಳಗ?
ಏನಿಲ್ಲ ಬಿಡಯಪ್ಪ, ಅವ್ನ್ ತಿರ್ಕಗ ಕನ್ಯೆ ಬೇಕಾಗಿತ್ತಂತ, ಅದಕ್ಕ ಯಾವ ಯಾವ ಊರಾಗ ಎಂತೆಂತಾವ್ ಕನ್ಯೆ ಅದಾವ ಅಂತ ಹೇಳಿ ಹೇಳಾಕ್ ಕುಂತಿದ್ನಿ. ಮಾರ್ಕಂದ ಅಂತೂ ನೀ ಅಣ್ಣ, ನಿಮ್ದಕ್ಕ ಏನ್ರಿ ಮದ್ವಿಗೆ ಆಗೈತೇನ್ರಿ?
ಮದಿವೆ ಆಗೈತೇನ ಅಂತ ಯಾರು ಕೇಳ್ಬೇಡ್ರೆ, ನನ್ನ ತಲಿ ಮತ್ತು ರಾಂಗ್ ಆಕತಿ.
ಏ ಹಡ್ಬಿಟ್ಟಿ ಪಾತಿ, ನಿನಗೆ ಎದಕ್ ಬೇಕ? ನೀ ಏನ್ ವಧುವರರ ಸಮಾವೇಶ ನಡೆಸಿ ಏನಿಲ್ಲ? ಬಾಯಿ ಮುಚ್ಕೊಂಡು ನಿಂದಿರ್ಲಿ, ಅವ್ನ ಮದುವೆ ಆಗ್ಲಿ ಬಿಡ್ಲಿ, ಹಾಗುಂಡಿ ಬೀಳುವನಕ. ಅರೇ ನಮ್ದಕ್ಕ ಏನ್ ಗೊತ್ತ್ರಿ, ಇವ್ರದಕ್ಕ ಮದ್ವಿಗ ಅಂದ್ರೆ ಅಷ್ಟು ಸಿಟ್ಟು ಬರ್ತೈತೆ ಅಂತ ಹೇಳಿ ಮತ್ತೆ ತಿರ್ಕಂದಕ್ಕ ಪುಸ್ಲಾಯಿಸಿ ಕಳ್ಸಿಲ್ಲ ಏನ್ರಿ? ಕನ್ಯೆದ ವಿಚಾರ ಹೇಳಿ ಹಂಗ್ ಮಾಡಿ ಇವ್ರಿಗೂ ಸ್ವಲ್ಪ ಸಾಕ್ ಹಾಕಿದ್ರ ಅಂತ ವಿಚಾರ ಮಾಡೇನಿ. ಒಟ್ಟು ಬಾಯಿ ಮುಚ್ಕೊಂಡು ತಣ್ಣಗ ನಿಂದ್ರು, ಹಿಂದಾಗಡೆ ಏನಾರ ತುಪಾಕಿ ತಗೊಂಡು ದಮ್ ಮನ್ಷನ್ ನಮ್ನ.
ಬಾಳ ಬಾಯ್ ಮಾಡಂಗಿಲ್ಲ, ಸುಮ್ಮನೆ ಕುಂದ್ರಬೇಕು. ಗದ್ಲ ಮಾಡಂಗಿಲ್ಲ, ಮಾತಾಡಂಗಿಲ್ಲ, ಚೀರಂಗಿಲ್ಲ, ಒದ್ರಂಗಿಲ್ಲ.
ಏಯಪ್ಪ ಮಾರ್ಕೆ ಅಂತಾನಿ, ಎಲ್ಲ ಒಂದಾದ, ಮಾತಾಡೋದಂದ್ರು ಒಂದ, ಒದ್ರದಂದ್ರು ಒಂದ, ಚೀರದಂದ್ರು ಒಂದ, ಒಟ್ಟಿಗೆ ಸಪ್ಪಳ ಮಾಡ್ಬೇಡ್ರಿ ಅನ್ನ. ಅದನ್ನ ಬಿಟ್ಟು ಯಾಕೆ ಖಾಲಿ ಪುಕ್ಷಟಿ ಎಳೀತಿದಿ ಹಂಗ?
ಯಾರ್ವಾ ನೀನು? ಹಾ, ನಾ ಹೇಳಿದ್ದಕ್ಕೂ ಅನ್ಬೇಕ, ನಿಂದ ಯಾರು ಕೇಳೋದಿರ್ಲಿಲ್ಲ. ಇಲ್ಲೇ ಹೊರಗೆ ಕುಂತಿರ್ತೇನೆ ನಾನು. ಮತ್ತೇನಾರ ಸಪ್ಳು ಬಂತ ನಿಮಗ ಐತೆ ಅಂತ ತಿಳ್ಕೊರಿ.
ಅರೇ ಲಕ್ಷ್ಮೀ ದೋಕ, ಟೆನ್ಷನ್ ಯಾಕೆ ಮಾಡ್ಕೊಳಕ್ ಕುಂತೀರಿ?
ಮತ್ತಾರ ಆವಾಜ್ ಮಾಡಿದ್ದ ಯಾರ ಅಂದ್ಯ?
ಯವ್ವ ಪಾತಿ, ಮುಚ್ಚಲೆ ಬಾಯಿ. ನಿನಗೂ ಶಾರದಮ್ಮನಂಗ ಯಾರ್ದಾರ ಚಡ್ಡಿ ತಂದು ಬಾಯಾಗ ತುರುಕ್ಲೇನೆ? ಎಲ್ಲ ತೆರೆ ತೀರ್ಕ ಮಾರ್ಕದನವ. ಏನ ಬಾಯಿ ಮುಚ್ಕೊಂಡು ನಿಲ್ಲಲೆ, ನಂದೊಂದ್ ಎಲ್ಲಿ ಇಡ್ಲಿ ಅಂತ ಹೇಳಿ ಬಂದ ಬಿಡ್ತೀಯಲ್ಲ. ಲೇ ಪಾತಿ, ಊರ್ ಗೂತಿ, ಯಾರ್ದಾರ ಜನ್ಮ ತಗೊಂಡ್ಬಂದ್ ಮಾಡಿ ನೀ ಮತ್ತೆ ಬಾಯಿ ಮುಚ್ಕೊಂಡು ನಿಲ್ತೀನಿ ಇಲ್ಲ? ರೇ ಲಕ್ಷ್ಮೀ ದೋಕ, ನಾ ಹೇಳೋದ ಸ್ವಲ್ಪ ಕೇಳ್ರಿ ಮತ್ತೆ. ಯವ್ವ ತಾಯಿ, ನೀ ಏನು ಹೇಳೋದ್ ಬೇಡ, ಒಟ್ಟು ಬಾಯಿ ಮುಚ್ಕೊಂಡು ನಿಲ್ಲದ್ ಕಲ್ಕೋ. ಏ ಮೀನಾಕ್ಷಿ ದೋಕ, ನಿಮ್ದಕ್ಕ ನೋಡಿದ್ರೆ ಸ್ವಲ್ಪ ಖೋಪಡಿ ಒಳಗ ಬುದ್ಧಿ ಐತೆ ಅಂತ ತಿಳ್ಕೊಂಡಿದ್ದೆ, ಸ್ವಲ್ಪ ಇದ್ರ ನಂದ ಮಾತು ಕೇಳ್ರಿ ಮತ್ತೆ. ಏನ್ ಹಡ್ಬಿಟ್ಟಿ ಕೂಡ ಇವ ಪಾತಿಗೆ ಬಾಯಿ ಮುಚ್ಚಂದ್ರ ಮತ್ತು ವಾದಸ್ತಾವಳ. ಲಕ್ಷ್ಮಕ್ಕ ಹಿಂಗ್ ಹೇಳಿದ್ರೆ ತಿಳಿದಿಲ್ಲ ಕಿವಿಗೆ. ಏನ ಈಕಿದ ಬೇಷಂಗ್ ಬಾಯಿ ಹತ್ತಿಕಿಡೆ ಅಂತಡಿ. ಅರೇ ಇವ್ರಿಬ್ಬರದಕ್ಕೂ ಎಂತ ಪಾಗಲ್ ಅದಾರ್ರಿ. ಅವ್ರದಕ್ಕ 7:30 ಮ್ಯಾಗ ಕಣ್ ಕಾಣಂಗಿಲ್ಲ ಅಂತ ಹೇಳ್ಬೇಕಂದ್ರ ನಂದ ಬಾಯಿ ಮುಚ್ಚಾಕ್ ಬರಾಕ್ ಕುಂತಾರು. ಮೀನಾಕ್ಷಿ ದೋಕ, ಸ್ವಲ್ಪ ನಂದ ಮಾತು ಕೇಳ್ರಿ, ಆಮೇಲೆ ಬಾಯಿ ಮುಚ್ಚುವಂತ್ರಿ. ಮೀನಾಕ್ಷಿ, ಆಕಿ ಮಾತು ಒಟ್ಟ ಕೇಳಕ್ ಹೋಗ್ಬೇಡ, ಹತ್ತಿ ಕಿಡಿ ಬಾಯಿ.
ನೀನು ಹೆಚ್ಚಿನ ಹೆಣ್ಮಕ್ಳು ಬಿಡಿ ಇವು. ಹಾ, ಬಾಯಿ ಅನ್ನೋದು ಬಗದಾಳಾಗೈತ್ ನೋಡ.
ಅರೇ ಮೀನಾಕ್ಷಿ ದೋಕ, ಅರೇ ಮೀನಾಕ್ಷಿ ದೋಕ ತಡೀರಿ.
ಹತ್ತಕ್ಕೆ ಮೀನಾಕ್ಷಿ ಹತ್ತಕ್ಕೆ ಬೇಷಂಗ್ ಬಾಯಿ. ಅರೇ ಹ್ಮ್ ಹ್ಮ್ ಹ್ಮ್.
ತಡಿ ತಡಿ, ಹೆಂಗ್ ಹೇಳಿದ್ರ ಅರ್ಥ ಆಗಂಗಿಲ್ಲ, ನನ್ನ ಭಾಷೆದಾಗ ಹೇಳ್ತಾನಿ.
ಈಗ ನಮ್ದಕ್ಕ ಹೊಡ್ಯಾಕ್ ಬಂದಾಗ ಇವ್ರಿಗೆ ದೂಡಿ ಸರದ್ ಬಿಡ್ತೀನಿ. ಮತ್ ಯಾರಿಗೆ ಹೆಂಗ್ ಹೋಗಿ ಹೊಡಿತಾನ ನೋಡೇ ಬಿಡು ನಾವು.
ಆ ಜೋರ್ ಲಗಕ್ಕೆ ಹೈಸಾ. ಹಾ, ಬಾಯ್ ಮಾಡ್ಬೇಡ ಅಂದ್ರ ಕೇಳವಲ್ರಿ.
ಯವ್ವ ಸತ್ನೆ ಯವ್ವ, ಹೋತು ಬಾಯಾಗಿನ ಅಲ್ಲ ಓಸು ಬಕ್ಕಂದ್ವ ಯವ್ವ ಬಕ್ಕಂದ್ವ.
ಹಾ ಒಂದು, ಹಾ ಎರಡು ತಗೋ.
ಯವ್ವ ಹೋತ ಯವ್ವ, ನನ್ನ ಬಾಯಂದ ಅಲ್ಲಿನ ಸೆಟ್ ಓಟು ಹೋತ ಯವ್ವ. ಇದ್ರ ಕೈ ಜೇದ್ಲಿ ನನ್ನೇ ಕೊಡಾಕ್ ಕುಂತತೆ ಮೂಳಿ. ನಮ್ಮನ್ನ ಹೊಡ್ಯಾಕ್ ಬಂದವ ಸುಮ್ಮನೆ ಹೊಡ್ಯಾಕತ್ತಾನ ನೀವು ಬಾಡ್ಕೋ. ನಮ್ಮನ್ನ ಹೊಡ್ಯಾಕ್ ಬಂದಂಗ ಮಾಡಿ ಸುಮ್ಮನೆ ಕೊಡಾಕತ್ತೈತಿ ಹಿಡ್ಕೊಂಡು ಮೂಳಿ. ಅರೇ ಲಕ್ಷ್ಮೀ ದೋಕ ಮುಚ್ಚರಿ ಬಾಯಿ. ಇದ ಹೇಳಕ್ ಕುಂತಿದ್ದೆ ಮತ್ ನಾನು 7 ಗಂಟೆ ಮೇಲೆ ಇದ ಮಾರ್ಕೊಂಡು ಅಣ್ಣಾಗ ಕಣ್ಗ ಕಾಣಂಗಿಲ್ಲ ಅಂತ ಹೇಳಿ ನಮ್ದಕ ಅಂತ ತಿಳ್ಕೊಂಡೆ ನೋಡ್ರಿ ಅಲ್ಲ ಮತ್ತ ಸುಮ್ಮನ್ ದಕ್ಕ ಅಂತಕ ಮತ್ತೆ ಹೊಡ್ಯಾಕ್ ಕುಂತಾರು. ಅರೆ ಲಕ್ಷ್ಮೀ ದೋಕ ಬಾಯಿ ಮುಚ್ಕೊಂಡು ಹೋಗುನ್ ಬರ್ರಿ ದೌಡ ಹೊರಗ. ಮತ್ತ ಅವನದಕ್ಕ ಕುಡ್ಡಾಗ ಆಗ್ಯಾನ್ರಿ ಈಗ 7 ಗಂಟೆ ಮೇಲೆ ಆಗೈತಿ. ಅಯ್ಯೋ ಹೌದ್ಲೆ ಪಾತಿ, ನಡಿ ಹೋಗುನು, ಈಗ ಅವ್ನ್ ಕಣ್ ಕಾಣಂಗಿಲ್ಲ. ಮೀನಾಕ್ಷಿ ನಡಿ ಹೋಗುನು, ಅವ್ನ್ಗೀಗ ಕಣ್ ಕಾಣೋದಿಲ್ಲ ಸಂಜೆ ಮುಂದೆ. ಅಯ್ಯೋ ಹೌದಲ್ಲ ಲಕ್ಷ್ಮಕ್ಕ, ಲಕ್ಷಣ ಇಲ್ಲಿ ನೋಡು. ಅರೆ ಮೀನಾಕ್ಷಿ ದೋಕ ಅದ ಹೇಳಕ್ ಕುಂತೇನ್ರಿ ಮತ್ ನಾನು 7 ಗಂಟೆ ಮೇಲೆ ಅವನದಕ್ಕ ಕಣ್ ಕಾಣಂಗಿಲ್ಲ ನಡ್ರಿ ಹೋಗುಣ ಅಂದ್ರ ನಂದ ಬಾಯಾಗ ಅರ್ಬಿಗ ತುರ್ಕಾಕ್ ಬಂದಿರಿ. ಅಯ್ಯ ಅದನ್ನ ಹೇಳಕತ್ತಿದ್ದೇನ್ಲೆ ಪಾತಿ. ಯವ್ವ ನನಗೇನ್ ಗೊತ್ತವ, ಬಾಯ್ ಮಾಡಿದ್ರ ಅದೆಲ್ಲಿ ಗುಂಡ್ ಹಾಕ್ತದಂತ ಹೆದಿರಿ ಹಂಗ್ ಮಾಡಿದ್ ನೀವ. ಹೋಗ್ಲಿ ಬಿಡ್ಲಿ, ಈಗರ ಗೊತ್ತಾತಲ್ಲ, ನಡ್ರಿ ಹೋಗುನು ಸಪ್ಪಳ ಇಲ್ದಂಗ.
ನೋ ಸೌಂಡ್, ನನಗೆ ಸೌಂಡ್ ಅಂದ್ರೆ ಅಲರ್ಜಿ.
ಇದೇನ್ ತಿರ್ಸಾಟಿ ಮೂಳೆ ಐತೆ ಇವ, ಅನುಮಾನ ಮಾಡಂಗಿಲ್ಲ ಹೊಡ್ಯಾಕ. ಲಕ್ಷ್ಮಿ ಸುಮ್ ಕುಂದ್ರ, ಅವಂಗೇನ ಸೌಂಡ್ ಅಂದ್ರ ಅಲರ್ಜಿ ಅಂತ.
ಶಿವಪ್ಪ ಗೌಡಗ ಸುಳ್ಳು ಹೇಳಿ ಹೆಂಗೂ ತಪ್ಪಿಸ್ಕೊಂಡು ಬಂದೆ. ಇನ್ನ ಬೆಳಗರೆ ಮಠ ಕಣ್ಣು ಅನ್ನೋದು ಗ್ವಾಡಿ, ಏನೇನು ಕಾಣಂಗಿಲ್ಲ. ನಾಳೆ ಸುಮಾನ್ ಮದುವೆ ಆಗಿಂದ ಹೆಂಗಂತ ನನ್ನ ಜೀವನ ಕತ್ತಲ್ದಾಗ ಬೆಳಕು ನೋಡ್ದಂಗ. ಇವ್ ನವ್ನ ಹಡ್ಸಿ ಮಗ ಎಲ್ಲಿ ಹೋದ? ಇನ್ನು ಎಣ್ಣೆ ತುಂಡು ಏನು ತಂದೆ ಇಲ್ಲ. ನೋಡು ಆತ, ಇನ್ನ ತುಟಿ ಕೈ ಕುಡೆ ಚುಟು ಚುಟು ಅಂತತಿ. ನೋಡ್ಲೇನ ಹೊರಗೆ ಹೋಗಿ? ಏನ ಹುಚ್ಚುತ್ತೇಲಿನ ನೋಡಾಕ ಕಣ್ಣ ಇಲ್ಲ ಮೊದ್ಲ. ಇಲ್ಲೇ ಕುಂದ್ರನ್ ತಡಿ, ಯಾರು ಬಂದ್ರು ಒಳಗ ಬರ್ಬೇಕಲ್ಲ. ಇದ್ರಿಗೆ ಎಣ್ಣೆ ಬರೋ ಮಟನು ಹಾ ಕಣ್ಣ ನೋಡಿದ್ರೆ ಹಿಂತಿಂತಾವ್ ಮಾಡ್ಕೊಂತ ಮದುಮಗಳಿಗೆ ಕಾದು ಕುಂತಿರ್ತಾರಲ್ಲ ಹಸೆ ಮಣಿ ಮ್ಯಾಗ ಹಂಗ್ ಕುಂತಿರ್ತಾರ ನೋಡಿ ಇವನು ಅವನು ಇವನು ಏಳೂರ್ ಕುಡ್ಕ. ದುರ್ಗಪ್ಪ ದುರ್ಗಪ್ಪ, ಏ ಯಾರದ ಹೇಳ್ರಿ, ಎಲ್ಲಾರ ಬಂದು ಕುತ್ಕೊಂಡ ಗುಂಡ ಹಾಕ್ತಾನೆ. ಹಾ ಗುಂಡ ಹಾಕ್ತೀಯ? ಏ ದುರ್ಗಪ್ಪ, ನಿನ್ನ ತೆರಿ ಬರಬರಿ ಐತಿನಿಲ್ಲ, ನಾನ ತಿರ್ಕ ಗುಂಡು ತುಂಡು ಹೇಳಿದ್ದಿಲ್ಲ ತಗೊಂಡ್ ಬಂದನಿ. ಓ ತಿರ್ಕಪ್ಪನ, ಹಾ ಚಲೋ ಆತ್ ಬಾ, ನಿಂದ ದಾರಿ ಕಾಯಕತ್ತಿದ್ದೆ ಎಷ್ಟೊತ್ತಾತ. ತಗೋರ್ಪ, ನಂದು ಇನ್ನೊಂದು ಮನ್ಯಾಗಿತ್ತು ಡ್ಯೂಟಿ ಇವತ್ತ. ಮತ್ತ ಅಲ್ಲಿ ಹೆಣ್ಮಕ್ಳು ಕಣ್ ತೆಪ್ಪಿಸಿ ಬರೋದ್ರಾಗ ಇಷ್ಟೊತ್ತಾತ್ ನೋಡು. ಹೆಣ್ಮಕ್ಳು ಯಾಕೆ ಕಣ್ ತೆಪ್ಪಿಸಿದ್ಯೋ, ಹೇಳೇ ಬರ್ಬೇಕಿಲ್ಲ. ಏನ್ ಹೇಳ್ತಿ ಬಿಡಪ್ಪ, ಹೆಣ್ಮಕ್ಳು ಏನು ಮೈ ಮೇಲೆ ಬೀಳ್ತಾರಪ್ಪ ಒಂದ್ ಅಳ್ತಿ. ಹಾ ನೀನ ನಮ್ಮಂತ ಚಂದನ್ ಹುಡುಗರಿಗೆ ಕಾಲು ಉದಿಲಿಗ ಹೆಂಗಸೂರಿಂದ ತಪ್ಪಿಸ್ಕೊಂಡ್ ಬರೋದು ಏನ ದುರ್ಗಪ್ಪ ಸಾಮಾನ್ಯ ಕೆಲಸ ಮಾಡಿ ನೀನ? ಹಾ ಅಂತ ಉಪದ್ರ ಕೊಡ್ತಾರ. ಏನ್ ಕೇಳ್ತೀಯೋ ದುರ್ಗಪ್ಪ, ಹೇಳ್ತ ನೀನ ಒಂದ್ ಅಳತಿ ಮೈ ಮೇಲೆ ಬಿದ್ದು ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತಂದು ಸಾಯ್ತಾವ ನೋಡು. ಇವ್ನ ಅವನು ತಿರ್ಕ ನೋಡಿದ್ರೆ ಚಿಂಪಾಂಜಿ ಮಕ ಆಗೈತಿ, ಇವಂಗ ಮೈ ಮೇಲೆ ಬಿದ್ದು ಮಾಡ್ಕೋ ಮಾಡ್ಕೋ ಅಂತಾರಂತ. ಹಾ ನಂದು ನೋಡಿದ್ರ ಪರ್ಸನಾಲಿಟಿ ವಜ್ರ ಮನಿದಾಗೈತಿ ಅಂತ ಕುತ್ಕೊಂಡು ಒಬ್ಬೇಕಿನಿ ಇವತ್ತಿಗೆ ನೀನು ಮಾಡ್ಕೋತೀನಿ ಅಂತ ಮುಂದೆ ಬಂದಿಲ್ಲ. ಹಾ ನಾನು ಸುಮಾನ್ ಹಿಂದ್ ಬಿದ್ದು 8 ವರ್ಷ ಆತು, ಆಕಿ 8 ನಿಮಿಷ ನಿಂತು ನಾನು ಕೂಡ ಮಾತಾಡಂಗಿಲ್ಲ. ಹುಡುಗಿಯಾರ್ಗಿ ಬುದ್ಧಿಲಿಗ ಯಾರ ಕಡೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇರ್ತಾವಲ್ಲ ಅಂತವ್ರ ಹಿಂದ ಬೆನ್ ಹತ್ತಾರ. ಸಾಕ್ ತಗೋ ನಿನ್ ಪುರಾಣ ತಾಯಿಲೆ ಎಣ್ಣಿನ ತಗೋರ್ಪ ದುರ್ಗಪ್ಪ. ತಾಪ ಇಲ್ಲಿ ಕುಂತವ್ ದುರ್ಗಪ್ಪ ಎಲ್ಲಿ ಹೋದ? ಲೇ ತಿರ್ಕ್ಯಾ, ಎಲ್ಲದಿಲ್ಲ ಹೇ ತಾ ಬಾಟ್ಲಿ ಕೈಗೆ. ಇವ್ನು ಅವನು ಕುಡ್ ಹಡ್ಸಿ ಮಗ, ಕೈಯ ಕೊಡಕ್ ಹೋದ್ರೆ ಇತ್ತಾಗ ಬಂದ್ ಕುಂತಾನ ನಿಮ್ಮ. ಹಂಗೆ ಯಾಕೆ ದುರ್ಗಪ್ಪ? ತಗೋ ಇದನ್ನ, ಇಲ್ಲೇ ಅದನಿ, ಅತ್ತಾಗ ಹೊಳ ಕುಂತಿಯಲ್ಲ. ಹಾ, ಇಲ್ಲದಿ ನೀನ? ನಾನು ಅಲ್ಲದಿ ಅಂತ ಅತ್ತಾಗ ಹೊಳ್ಳಿದ್ನಿಪ್ಪ. ಓ, ಇವ್ನು ಅವನ ಕರೆನ ಕಣ್ಣ ಕಾಣಂಗಿಲ್ಲ ನೀವು. ಇತ್ತಾಗ ಬಂದ್ರ ಅತ್ತಾಗ ಹೊಳ್ತಾನ, ಅತ್ತಾಗ ಹೋದ್ರ ಇತ್ತಾಗ ಹೊಳ್ತಾನ. ಯಾಕೆ ಹೋದ್ರುಗಪ್ಪ, ರಾತ್ರಿ ಏನ್ರ ಕಣ್ಣ ಕಾಣಂಗಿಲ್ಲನ? ಯಾಕೆ ಲೇ ತಿರ್ಕೆ, ಮೈಯಾಗ ನೆಟ್ಟಗೈತನಿಲ್ಲ, ನನಗ ಕುಡ್ಡಂತೀಯ? ಮತ್ತಲ್ಲ ಹೋದ್ರುಗಪ್ಪ, ಯಾವತ್ತಾತ ಅತ್ತಾಗ ಹೋದ್ರ ಇತ್ತಾಗ ಬರಾಕ್ ಕುಂತಿದ್ದಿ. ಮತ್ತ ಅದಕ್ಕ ಅಂದೆ ನಾ ಇಲ್ಲ ನಿಂದಿರ್ತೇನಪ್ಪ, ನೀನ ತಗೊಂಡ್ ಹೋಗ್ ಬಾಟ್ಲಿ. ಸುಳ ನೀನ ಅತ್ತಾಗ ಹೊಳಿದ್ರಿ ಇತ್ತಾಗ ಹೊಳ್ತಿ, ಇತ್ತಾಗ ಹೊಳಿದ್ರ ಅತ್ತಾಗ ಹೊಳ್ತಿ. ಬಿಟ್ಟು ಹಡಿಸಿ ಮಗ ಅದಾನ ನಿಮ್ಮ. ಹಾ, ನೀವು ನಾವು ನೀವು ನನಗೆ ಕಾಣಂಗಿಲ್ಲ ಬಿಡು. ನಾ ಕೈಯಾಗ ಕೊಡು ಅನ್ನಕತ್ತೀನಿ, ಇವಂಗೇನ್ ಹಡಗೈತಿ? ತಾನ ಬಂದು ಕೊಡೋದು ಬಿಟ್ಟು ನಾ ಬಂದು ತಗೋಬೇಕಂತ. ಏ ತಿರ್ಕ, ಹಂಗ್ಯಾಕ್ ಸಿಟ್ಟು ಮಾಡ್ಕೊಂತಿದ್ದಿ ನೀನ? ನನಗೆ ಸಣ್ಣ ತಮ್ಮ ಇದ್ದಂಗ. ಬಾರೋಪ, ಓಪನ್ ಮಾಡಿ ಕೈ ಕೊಡ್ಬಾ. ನೋಡ್ಪ ದುರ್ಗಪ್ಪ, ಸಣ್ಣ ತಮ್ಮ ಇದ್ದಂಗ ಅಂದಿದ್ದಕ್ಕ ಎಮೋಷನಲ್ ಅತ್ಯಾಚಾರ ಆತ. ತಗೋ, ಯಾಕಾಗ್ವಲ್ದಕ್ಕ. ತಿರ್ಕ, ಈ ನನ್ನ ಎಣ್ಣಿ ಬಾಟ್ಲಿ ಮೇಲೆ ಆಣಿ, ನಿನ್ನ ಹೆಂಡತಿ ಇಷ್ಟು ಚಲೋ ಇರ್ತಾಳ, ಇಷ್ಟು ಚಂದ ಇರ್ತಾಳ, ಹೇಳ್ತೇನೆ ನಾನು. ಹಾ ದುರ್ಗಪ್ಪ, ಕರೇನ ಹಂಗಿರ್ತಾಳ ಚಲಿವಿ? ಹ್ಞೂ ಲೇ ತಿರ್ಕ, ಬಾಯಲ್ಲಿ ಕುಂದ್ರ ಬಾ, ಇನ್ನು ಭಾಳ ಐತಿ ಹೇಳೋದು. 2 ಗ್ಲಾಸ್ ತೊಂಬ, ನನಗೊಂದ್ ನಿನಗೊಂದ. ದುರ್ಗಪ್ಪ, ನಾನು ಕುಡಿಯಂಗಿಲ್ಪ, ನೀ ಬೇಕಾರ ಒಬ್ನ ಕುಡಿ. ಯಾಕೆ ಲೇ ತಿರ್ಕ? ಹಾ, ಬಾಟ್ಲಿಗೆ ಎಣ್ಣೆ ಆದ್ರೂ ನೀ ಅಳ್ಗೆ ಒಳಗ್ ಹಾಕಿ ನೆಕ್ಕವ. ಇವತ್ತೇನಾಗೈತಿ, ಕೊಡಾಕತ್ರು ಕುಡಿಯಾಕ ಒಲ್ಲೆ ನಾಕತ್ತಿದಿ? ತಿರ್ಕಪ್ಪಣ್ಣ, ನನ್ನ ನಿಮ್ಮಂತರ ಕೂಡಿ ಹಾಳು ಮಾಡ್ಬೇಡ್ರಿಪ್ಪ. ಹೇಳ್ತೇನೆ ಕೇಳು, ನಾಳೆ ಬೈಲ್ ಹೊಂಗಲ್ ಕಡೆ ನೇಗಿನ ಹಾಳಕ್ಕ ಕನ್ನೆ ನೋಡಕ್ ಹೋಗ್ಬೇಕ್ ನಾನು. ಹಿಂದಾಗಡೆ ಮತ್ತ ಫ್ರೆಶ್ ಅಪ್ ಇರಂಗಿಲ್ಲ ಮುಂಜಾನೆ, ಮೈಂಡ್ ಕುಡಿದ್ನಿ ಅಂದ್ರ ದೌಡ್ ಹೆಚ್ಚಾಗದಿಲ್ಲ. ಕರೆ ಅನ್ಲೆ ತಿರ್ಕ, ನೋಡು, ನನಗಿಂತ ಎತ್ತಾಗ ಸಣ್ಣವ ನೀನು, ನಿಂದಾಗ್ಲೇ ಕಂಕಣ ಬಲ ಕೂಡಿ ಬಂತು. ನಂದು ಎಲ್ಲಿ ಇದ್ದಿದ್ದಿತ್ತು ನೋಡ್ಲಿ ಅದು ತಿರ್ಕ. ಅದಕ್ಕಲ್ಲ ದುರ್ಗಪ್ಪ, ಒಟ್ಟು ಮಂದಿ ಪಂದಿ ಹತ್ಕೋಬೇಕ. ಬರೇ ಇಲ್ಲೇ ಕಾವಲ್ ಕಾಯ್ಕೊಂತ ಎಣ್ಣೆ ಹೊಡ್ಕೊಂತ ಇಲ್ಲೇ ಕುಂತ ಬಿಟ್ರ ನಾಲ್ಕು ಮಂದಿ ಯಾವಾಗ ಪರಿಚಯ ಆಗೋದ್ ನಿನಗ? ಹಾ ತಿರ್ಕಪ್ಪ, ಏನ್ ಮಾಡ್ಲಿ, ಸುಮಾನ ಸಂಬಂಧ ಇಷ್ಟು ದಿನ ಶಾರದಮ್ಮ ಏನ್ ಹೇಳ್ತಾಳ ಎಲ್ಲ ಮಾಡಿನಪ್ಪ. ಆಕಿ ನನಗೇನು ಸಿಗುತ್ತಾಳ ಇಲ್ಲ ಅನ್ನೋದು ಗೋರಾಗ್ಬಿಟ್ಟತಿ. ಅಂದ್ರ ನೀ ಒಬ್ಬನ ಲವ್ ಮಾಡ್ತಿ ಈಕಿನ, ಆಕಿ ನಿನ್ ಲವ್ ಮಾಡೋದಿಲ್ಲ. ಆಕಿ ನನ್ನ ಲವ್ ಮಾಡಂಗಿಲ್ಲ ಅಂತ ಅನಸ್ತತ್ ನನಗ. ಏ ಅನಸ್ತಂತ ಹಿಂಗ್ ಕೈ ಕಟ್ಕೊಂಡ್ ಕುಂತ್ರ ಹಾಗ ನೀನ ಬಂದಾಗ ಒಂದಿಟ್ಟು ಏನಾರ ಮಳ್ಳ ಮಾಡ. ಆಕಿ ಕಲ್ತಾಕಿ, ನಾ ನೋಡಿದ್ರ ಅನಪಡ ಸುಳಿ ಮಗ. ಆಕಿನ ಹೆಂಗ ಮಳ್ಳ ಮಾಡ್ಬೇಕನ್ನೋದು ತಿಳಿಯವಲ್ದ.
ಮೀನಾಕ್ಷಿ, ಈ ತಿರುಕ್ ಬಾಡೆ ನೋಡ, ಅಲ್ಲಿ ಚೀಮಾರಿ ಹಾಕಿ ಈಗಾರ ಕಳ್ಸೇವಿ, ಮನಿಗೆ ಹೋಗೋದು ಬಿಟ್ಟು ಮತ್ತೆ ಇಲ್ಲಿ ಬಂದೈತೆ ನೋಡು ಮೂಳಿ. ನೋಡ ಲಕ್ಷ್ಮಕ್ಕ, ಇಂಥ ಬಾಡೆಗಳಿಗೆ ಕನ್ನೆ ಹುಟ್ಟಂದ್ರ ಎಲ್ಲಿಂದ ಹುಡ್ತಾವ ನೋಡ್ರಿ. ತಿರ್ಕಂದಣ್ಣ ಮತ್ತೆ ಬಾಟ್ಲಿ ಇಸ್ಕೊಳಕ್ ಬಂದಾರು, ಏನ್ ಕೊಡಾಕ್ ಬಂದಾರು, ಮತ್ತೆ ಹೇಳ್ತಾರೋ ನಾ ಕುಡಿಯಂಗಿಲ್ಲ ಮಾಡಂಗಿಲ್ಲ ಮತ್ತೆ ಹುಡುಗಿಗ ಹುಡಕ್ರಿ ಅಂತ. ತಿರ್ಕ ಊರ್ ಬಾಡೆ ಇದ ಅನ್ಲ ನಿಂದ ಹಕೀಕತ್ತ.
ಎತ್ತಿ, ನೀ ಯಾಕೆ ಬಂದಿ ಏವ?
ಅಯ್ಯ ನಿನ್ನ ಹಾಟ್ಯ, ನೀ ಯಾಕೆ ಬಂದಿ ಇಲ್ಲೇ?
ಯವ್ವ, ನಾನು ಹಿಂಗ್ಯಾಕ ಫಾಲೋ ಮಾಡಾಕತ್ತಿ ನೀನ?
ಫಾಲೋ ಮಾಡ್ತೇನೆ? ನಾ ಯಾಕೆ ಫಾಲೋ ಮಾಡ್ತೇನೆ ನಿನ್ನ? ನೀ ಮಾಡಕತ್ತಿ ನನ್ನ ಫಾಲೋ. ಏ ತಿರ್ಕಪ್ಪ, ನೀನು ಹೋಗಂದಿದ್ವಿಲ್ಲ, ಮತ್ತೆ ಯಾಕೆ ಇಲ್ಲಿ ಬಂದಿದ್ದಿ?
ಮೀನಾಕ್ಷಕ್ಕ, 8 ಗಂಟೆ ಮೇಲೆ ಡ್ಯೂಟಿ ನಂದು ಇಲ್ಲೇ ಐತಿ ಇವತ್ತ, ಅದಕ್ಕೆ ಬಂದಾನಿ.
ಅಯ್ಯ ಬಾಡ್ಕೋ, ಏನು ಗೌರ್ಮೆಂಟ್ ನೌಕರಿ? ಮನಿ ಹಾಳ, ಊರ್ ಮನಿ ಹಾಳ. ಕಂದೋಣ ಇಂತ ಕೆಟ್ಟ ಕೆಲಸ ಮಾಡೋದಕ್ಕ ನೋಡ್ರಿ ನಿಮ್ಮದಕ್ಕ ಹುಡುಗಿಗ ಯಾರು ಮಾಡ್ಕೊಳಕ ಬರಾಕುಂತಿಲ್ಲ ಮುಂದೆ.
ಲೇ ತಿರ್ಕ, ಯಾರವ್ರು ನಿನ್ ಕೂಡ ಮಾತಾಡೋರೆ? ಹಾ ದುರ್ಗಪ್ಪ, ಅದು
ತಿರ್ಕ, ನಾವ್ ಬಂದೇವ ಅಂತ ಹೇಳಿ ಮೊದ್ಲ ನಿನ್ ಕುತ್ತಿಗ್ಯಾಗ ಗ್ಯಾಪ್ ಐತಿ ಏನ, ತಲಿ ಒತ್ತಟೆ ಕಾಲ್ ಒತ್ತಟೆ ಮಾಡಿ ಒಗದ ಬಿಡ್ತೇವೆ ಮತ್ತೆ.
ಅಲ್ಲ ಯತಿ, ನಾ ಬಂದಿಲ್ಲ ಅಂದ್ರೆ ನಾ ಅವ್ನ ಕಣ್ಣಿಗೆ ಕಾಣಂಗಿಲ್ಲ, ನೀವು ಇಲ್ಲೇ ನಿಂತೀರಿ ಮೂರ್ ಮಂದಿ ದೇವು ನಿಂತಂಗ.
ಏ ಊರ್ ಬಾಡ್ಕೋ, ಅವಂಗ 7 ಗಂಟೆ ಮೇಲೆ ಕಣ್ ಕಾಣಂಗಿಲ್ಲ.
ಹಾ ಕರೇನ, ಕಣ್ ಕಾಣಂಗಿಲ್ಲ ಅವಂಗ?
ಹೋಗಿ ನೋಡ್ಬೇಕಾರೆ ಸಂಜೆ 7ರ ಮೇಲೆ ಕಣ್ ಕಾಣುದಿಲ್ಲ.
ಓ ಅದಕ್ಕ ಬಾಟ್ಲಿ ಇಸ್ಕೊಳಕ ದೌಡ್ ಮಾಡಿ ಬರವಲ್ಲವ. ಲೇ ತಿರ್ಕ, ಏನ್ ನಡ್ಸಿಲಿ ಅಲ್ಲಿ? ಪುಸು ಪುಸು ಅಂತ ಹೇಳಿ ಯಾರು ಬಂದಾರ?
ನೆನಪಿರ್ಲಿ, ನಾವು ಬಂದಿದ್ ಒಟ್ಟ ಗುರ್ತಾ ಬರ್ದವಂಗ.
ದುರ್ಗಪ್ಪ, ದುರ್ಗಪ್ಪ, ಇದೆಷ್ಟು ಹೇಳ. ಲೇ ದುರ್ಗ್ಯಾ, ನಿನ್ನ ಕೈಯಾಗ ಬಟ್ಟರ ಇಲ್ಲ, ಅವನವನ ಎಷ್ಟು ಶೋ ಮಾಡ್ತಿಲೆ, ಇದು ಎಷ್ಟು ಅಂತ ಹೇಳಿ. ನಾವು ನೀವ ಮಬ್ ಹಡ್ಸಿ ಮಗ ಬಿಡ. ಪಟ್ಟಿಲ್ಲ ಅಂದ್ರೆ ಏನಾತ? ಒಂದ್ ಕೈ ಐತಿಲ್ಲ, ಒಂದ್ ಅನ್ನಕ ಧಾಡೆ ನೀವಂಗ.
ಅದಕ್ಕ ಒಬ್ಬೊಬ್ರ ನಾವು ನೆಲಮನೆಗೆ ಇಳಿತೀವಿ, ಯಾರು ಬಂದ್ರು ನಾವು ತಳಗಿರೋದು ಹೇಳ್ಬೇಡ.
ಹ್ಮ್ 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 ಆತು ತಗೋೈತಿ. ಏನ್ ತಿರ್ಕ, ಏನ ಎತ್ತಿ ಪತ್ತಿ ಅಂತೀಯಲ್ಲ?
ಮೀನಾಕ್ಷಿ ಪಾತವ ಬರ್ರಿ.
ಏ ದುರ್ಗಪ್ಪಣ್ಣ, ಯಾ ಎತ್ತಿನೂ ಇಲ್ಲ ಮಾವನೂ ಇಲ್ಲ, ನಿನಗ ತತ್ತಿ ತಗೊಂಬರ್ಲೇನಾ ಅಂತ ಕೇಳಿದೆ.
ಒಂದ್ ಕುಡ್ಡು ಮೋಳಿ, ಒಂದ್ ಎಪ್ಪರ್ ಮೋಳಿ.
ದುರ್ಗಪ್ಪಣ್ಣ, ಯಾಕ ತಲೆ ತಿರ್ಗಾಕತ್ತತಿ? ಒಂದ್ ಪೆಗ್ ಹಾಕೇ ಬಿಡು ನನಗೂ. ಅಲ್ಲಿ ತಿರ್ಕ, ಕನ್ನೆ ನೋಡಕ್ ಹೋಗ್ಬೇಕು ಬೇಡ ಅಂದಿ. ದುರ್ಗಪ್ಪ, ಅವಾಗ ಅಂದಿದ್ನಿ, ಈಗ ಒಟ್ಟು ಹಾಕೇ ಬಿಡು, ಎತ್ತೇ ಬಿಡ್ತಾನಿ.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.